ಸಿದ್ದಲೇ,
ಓ ಸೀನಪ್ಪವ,
ಸಾಲಾದ ರೊಕ್ಕ ಕೊಡಲೆ ಮಗನ ಅಂತ ಫೋನ್ ಮಾಡಿದ್ರ ಸೇವಾಲಾಲ್ ಜಾತ್ರೆ ಆಗದೀನಿ, ಮಲ್ಯಮ್ಮನ್ ಜಾತ್ರೆ ಆಗದೀನಿ ಅಂತ ಹೇಳಿ ಇಲ್ಲಿ ಬಂದ ಈ ಹುಡುಗಿ ಸೊಂಟ ಹಿಡ್ಕೊಂಡ್ ಟೈಮ್ ಪಾಸ್ ಮಾಡಕಚ್ಚಿಯಲ್ಲೇ ಹಲ್ಕಟ್ ನನ್ನ ಮಗನ.
ಏ ಸೀನಪ್ಪ, ನನ್ನ ಕಳ್ಳ ಅಂತ ಮಾಡಿ ಏನ? ಇನ್ನು ಇವತ್ತರ ಊರಿಗೆ ಬಂದೀನಿ, ಕೊಡ್ತೀನಿ, ಸ್ವಲ್ಪ ಲೇಟ್ ಮಾಡು. ಏನ್ 7 ತಿಂಗಳ ಹುಡ್ದಂಗ್ ಮಾಡಂಗ್ ಮಾಡ್ತೀಯಲ್ಲ, ನಾವು ಮಾನ ಮರ್ಯಾದಿದ್ ಮಂದಿ ಅದೇವಪ್ಪ.
ಅಂತ ಮಾನ ಮರ್ಯಾದೆ ಇದ್ದಿದ್ರೆ ನೀನ್ ಯಾಕಲೆ ಆ ಸಂಧ್ಯಾಗ ಈ ಸಂಧ್ಯಾ ಹೊಕ್ಕೆಂತಿದ್ದಲೇ ಹಲ್ಕಟ್ ನನ್ನ ಮಗನ. ನೋಡಪ್ಪ, ನಾವು ತರ್ಕನ ಮಂದಿ ಅಲ್ಲ, ಕೊಡೋದು ಕೊಟ್ಟು ಬಿಡ್ತೀವಿ, ಇಸ್ಕನಾದಂದ್ರೆ ಹಿಂದ ಬೆಂದ್ ಹತ್ತೀವಿ. ಜಲ್ದಿ ಎಷ್ಟದಾವಷ್ಟು ನನಗೆ ಕೊಟ್ಬಿಡು.
ಹಂಗೆ ತಿಪ್ಪಲ ಸುಂಟ ನೀನೆ.
ಅಲ್ಲಲ್ರಿ, ಅವ್ರ ಕಡೆ 10 ರೂಪಾಯಿ ಪೈಸಾ ಇಲ್ಲ ಅಂತ ನೀವ್ ಯಾಕೆ ಅವಸರ ಮಾಡತ್ತೀರಿ? ಸ್ವಲ್ಪ ಸಮಾಧಾನ ಮಾಡ್ಕೊಡ್ರಿ, ಅವ್ರ ಕಡೆ ಇದ್ದಾಗ ಕೊಡ್ತಾರ.
ಹೇಳ್ರಪ್ಪ.
ಇವನಿಗೆ ತಿಕ್ಕಿದ್ರೆ ಇವನಿಗೆ ತಿಂಡಿ ಬಿಡ್ತಾರ. ಎಂತ ಕಾಲ ನೋಡು.
ಬೆಳಗಿಂತ್ರ ನಾನು ಬಂದಾಗ ತಿಕ್ಲಿಲ್ಲ, ಈಗ ಬಂದ ನನ್ನ ಮಗ ಅವನ್ ತಿಕ್ಕಾಕತ್ತಿಲ್ಲ.
ಹಿಡ್ಕ ಹಿಡ್ಕ ಹಿಡ್ಕ.
ಅವಂದ ಚೆನ್ನಾಗೈತೆ, ನಂದೇನು ಕರ್ರಾಗೈತ, ಏನ್ ಸೊಟ್ಟ ಐತ, ಏನ್ ಬೆಟ್ಟ ಐತ?
ಅವಂದು ಬಿರುಸೈತಿ
ಬಿರುಸು ತಗ ತೋರ್ಸ ಹೇಳ, ನಾನು ತಗ ತೋರಿಸ್ತೀನಿ.
ಎಲ್ಲ ಇವಳ.
ಯಾರ್ದು ಬಿರ್ಸೈತಿ, ಯಾರ್ದು ಏನೈತಿ ನೋಡೋಣ.
ಲೇ ಸಿದ್ಧ, ಎಷ್ಟದಾವಷ್ಟು ಕೊಟ್ಟು ಬಿಡಲೇ ನನಗ.
ಏ
ರೀ ಅಜ್ಜರ್ರ.
ಅಜ್ಜಾರ ಇಲ್ಲಿ ಯಾರದಾರವಾ ನಿಮ್ಮ ಅಜ್ಜಾರ?
ನೀವ ಅಜ್ಜರಲ್ಲ, ನಿಮ್ಮನ್ ಬಿಟ್ರೆ ಮತ್ತೆ ಯಾರದಿಲ್ಲ ಅಜ್ಜರ್ರ.
ಈ ಚಿರ ಯುವಕಗ ಅಜ್ಜಾರ ಅಂತ ಇಷ್ಟು ಮಂದ್ಯಾಗ ಮಾನ ಮಂದಿ ತೆಗಿಬೇಡ ಬೇ ಹುಡುಗಿ.
ಅಲ್ಲ, ಇವ್ ನಿನ್ ಹರೆ ಉಕ್ಕಾಕತ್ತದ ಅಂತ. ಅಲ್ಲ, ತಲಿ ನೋಡಿದ್ರೆ ಏನು ನಡತತಿ, ಕೈ ಕೈ ನೋಡಿದ್ರೆ ಈ ನಮ್ನಿ ಅಳಿಯಾಡಕತ್ತಾವ. ಇವ ಏನ ಯುವಕ ನೀನ್ ಹುಡುಗ
ಅಯ್ಯೋ ನಿನ್ನ.
ಏ ಹುಡುಗಿ, ಸಾಲಕ್ಕ ಬಡ್ಡಿಗ ತಿರುಗಿ ತಿರುಗಿ ಕಾಲು ಸ್ವಲ್ಪ ಸೆಟ್ಗಂದಂಗಾಗ್ಯಾವ. ಲೆಕ್ಕ ಬರ್ದು ಬರ್ದು ಕೈ ಸ್ವಲ್ಪ ಅದರ್ತಾವ. ಯೋಚನೆ ಮಾಡಿ ಮಾಡಿ ತಲೆ ಸ್ವಲ್ಪ ಅಲ್ಗಾಡ್ತೈತಿ. ಅಷ್ಟಕ್ಕ ನಾನ ಅಜ್ಜಾರ ಗಿಂಜಾರ ಅಂದು ಇಷ್ಟು ಮಂದ್ಯಾಗ ಮರ್ಯಾದೆ ಕಳಿಬೇಡ.
ಕಾಣ್ತಾ ಇದಿಲ್ರಿ. ಏನ್ರಿ, ಹೋಗ್ಲಿ ಬಿಡ್ರಿ. ನಿಮಗೆ ಇನ್ನು ಮ್ಯಾಗಿಂದ ಯಾಕೆ ಬೇಜಾರಾಕಿರಿ? ನಿಮಗೆ ಇನ್ನು ಮ್ಯಾಗಿಂದ ಕ್ರೇಜಿ ಸ್ಟಾರ್ ಅಂತ ಕರಿತೀನಿ.
ಸುದ್ದಾತ ಬಿಡ. ಈ ನನ್ನ ಮಗ ಕ್ರೇಜಿ ಸ್ಟಾರ್ ಅಂತ, ಬೊಕ್ಕ ಗುದ್ರಿಕಾರ ಅಂತ ಕರೀಕ, ಬೊಕ್ಕ ಗುದ್ರಿಕಾರ.
ಲೇ
ನೀವು ಬಿಟ್ರೆ ನಾನು ಬರ್ತೀನ ಬಾ.
ಇನ್ನೂ ನಿಂತ್ಕೊಂಡಿಯಲ್ಲೇ ಹಲ್ಕಟ್ ನನ್ನ ಮಗನ. ನನಗೆ ಎಷ್ಟದಾವ್ ಸಾಲ ಕೊಟ್ಟು ಜಾಗ ಖಾಲಿ ಮಾಡಲೇ ಫಸ್ಟ್.
ಇಲ್ಲ ಐತ್ ತಗೊಳ ಮಾಮ.
ಇಲ್ಲ ಚಾನ್ಸೇ.
ಸಣ್ಣನ ಇಲ್ಲ ಬಕ್ಕಣ.
ಹಲೋ ಹಲೋ,
ಲೇ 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 ಸಿದ್ಧ, ಸಾಲ ಕೊಡಲೆ ಅಂದ್ರೆ ಇಂಥ ನನ್ನ ಮಕ್ಕಳಿಗ ನಮ್ಮ ಸಾವುಕಾರ ಅದನ್ನಲ್ಲ ವಜ್ರಕಾಂತ, ಅವನಿಗೆ ಹೊಡಿಬೇಕು ಫಸ್ಟ್.
ಅವನ್ ಬಾಯಿಗೂ ಸಿಕ್.
ಇಂತಾರಿಗೆ ಸಾಲ ಕೊಟ್ಟು ನನಗೆ ಕಳ್ತಾನ, ಹೋಗಪ್ಪ ಸಿನಪ್ಪ ಇಸ್ಕೊಂಬ ಅಂತ. ಈ ನನ್ನ ಮಕ್ಕಳ ಹತ್ರ ಬಂದ್ರ ಈ ನಮೂನೆ ನಾಟಕ ಮಾಡ್ತಾರ.
ಮ್ಯಾಟ್ರಿಗ್ ಬಾರಪ್ಪ.
ಸಿರಿ, ಯೌವನದ ಐಸಿರಿ, ನಿನ್ನ ನೋಡಿದ್ರ ನನಗೆ ಯಾಕೋ ಒಂಥರ ಮುಲ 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 ಅಂತ ಐತಲ್ಲ.
ಓ. ಯಪ್ಪ ಸೀನಪ್ಪ, ಮೊದ್ಲಾಕ ನಿನ್ ಬಾಯಾಗಿನ ಜೋದರ್ಸ್ಕೊ. ಸರಿ, ದಾರಿ ಬಿಡೋ ನೀನು, ನಾ ಹೋಗ್ತೀನಿ.
ಏಯ್, ಹಂಗ ಯಾಕೆ ಹೋಕ್ಕಿಯ ಹುಡುಗಿ?
ತಿಕ್ಕ ಬೇಡ.
ಮ್ಯಾಟ್ರಿಗ್ ಬಾರಪ್ಪ.
ಸಂಜೆ ಮುಂದ
ಮತ್ತೇನು ಮಾಡ್ಬೇಕು ಮುಂದ?
ಸ್ವಲ್ಪ ಸಿಗ.
ಯಾಕ?
ನಿಂದು ಮಾಡೋದೈತ.
ನಂದ್ ಏನು ಮಾಡ್ತಿ? ಹಂಗ ಮಾಡ್ಬೇಡ್ರಿ ಸೀನಪ್ಪ ಮಾಮರ.
ಲೆಕ್ಕಾಚಾರ ಮಾಡೋದೈತಿ, ಬಾರ ಹತ್ತಕ ಸ್ವಲ್ಪ ನನಗೂ ತಿಳಿವಲ್ದು, ಕಣ್ಣು ಮಬ್ಬಾಗ್ಯಾವ. ಎಷ್ಟಂತ ತೀಡ್ಲಿ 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 ತೀಡಿ ತೀಡಿ ನನಗೂ ಸಾಕಾಗೈತಿ. ಮಾವ ಅಂತ ಹೇಳಿ ಹಾಕಬೇಡ ನೀ ನನಗೆ ಹವಾ.
ಬಾರೋ ನನ್ನ ಮಾವ, ನೀನೇ ನನ್ನ ಜೀವ.
ಹಾಕು ಹಂಗಾದ್ರೆ ಒಂದು ಸಾಂಗ.
ನಿನ್ ಕೊನೆ ಆಸೆ ಹೇಳ್ಬಿಡಪ್ಪ.